ನಮಸ್ತೆ ಎಲ್ಲರಿಗೂ, welcome to my channel. ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಗೊತ್ತು. ನಾವು ಟ್ರಿಪ್ಪಲ್ಲಿ ಫಸ್ಟ್ ಡೇ ಮೈಸೂರಿಂದ ಬ್ಯಾಂಗ್ಳೂರಿಗೆ ಟ್ರೈನಲ್ಲಿ ಬಂದು ಅಲ್ಲಿಂದ ಬ್ಯಾಂಗ್ಳೂರಲ್ಲಿ ರಾಜಧಾನಿ ಟ್ರೈನ್ ಹತ್ತಿದ್ವಿ ಡೆಲ್ಲಿಗೆ ಬರೋದಕ್ಕೆ. ಆ್ಯಂಡ್ ಸೆಕೆಂಡ್ ಡೇ ಕಂಪ್ಲೀಟ್ ಆಗಿ ಟ್ರೈನಲ್ಲೇ ಕಳೆದಿದ್ವಿ. ಇದು ನಮ್ಮ ಟ್ರಿಪ್ಪಿನ ಮೂರನೇ ದಿನದ ವಿಡಿಯೋ. ಮೂರನೇ ದಿನ ನಾವು ಬೆಳಗ್ಗೆ 5 ಗಂಟೆಗೆ ಡೆಲ್ಲಿಯ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ಗೆ ಬಂದಿಳಿದ್ವಿ. ಆ್ಯಂಡ್ ಅಲ್ಲಿಂದ ನಾವು ಟ್ಯಾಕ್ಸಿ ಮಾಡಿಕೊಂಡು ನಮ್ಮ ಹೋಟೆಲ್ ಕಡೆ ಹೊರಡ್ತಾ ಇದ್ದೀವಿ. ನಾವು ಎಲ್ಲಿ ರೂಮ್ ಬುಕ್ ಮಾಡಿದ್ವಿ ಅಂತ ಅಂದರೆ CWG village holiday homes ಅಂತ ಇದೆ. ಅದು ಡೆಲ್ಲಿನಲ್ಲಿ ಅಕ್ಷರಧಾಮ್ ನಿಯರ್ ಇದೆ. ಅದು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಅಂತ ಹೇಳಿ ಹಾಲಿಡೇ ಹೋಮ್ಸ್ನ ಮಾಡಿರೋದು. ಸೊ ಅಲ್ಲಿ ನಾವು ರೂಮ್ಸ್ನ ಬುಕ್ ಮಾಡ್ಕೊಂಡಿದ್ವಿ. ರೈಲ್ವೆ ಸ್ಟೇಷನಿಂದ ಟ್ಯಾಕ್ಸಿ ಮಾಡಿಕೊಂಡು ಅಲ್ಲಿಗೆ ಹೊರಟ್ವಿ. ರೈಲ್ವೆ ಸ್ಟೇಷನಲ್ಲಿ ಅಷ್ಟೇ ಎಲ್ಲ ಟ್ರೈನ್ ಇಳಿದು ತಕ್ಷಣ ತುಂಬ ಜನ ಬಂದು ಕನ್ಫ್ಯೂಸ್ ಮಾಡ್ತಾರೆ ಟ್ಯಾಕ್ಸಿ ಡ್ರೈವರ್ಸು, ನಮ್ಮದು ಟ್ಯಾಕ್ಸಿ ಬುಕ್ ಮಾಡ್ಕೊಳ್ಳಿ ಅಂತ. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ. ಅವಾಗ ತಾನೇ ಟ್ರೈನ್ ಇಳ್ದಿರ್ತೀರ, ಲಗೇಜ್ ಎಲ್ಲ ನೋಡ್ಕೊಳ್ತಾ ಇರ್ತೀರ. ಸೊ ಆ ಗಾಬರಿನಲ್ಲಿ ಇವರು ಬಂದು ಇನ್ನೊಂದಷ್ಟು ಗಾಬರಿ ಮಾಡಿದಾಗ ನಮಗೆ ಫಸ್ಟು ಸುಮ್ಮನೆ ಜಾಸ್ತಿ ಇನ್ಫಾರ್ಮೇಷನ್ ತಗೊಳ್ದೆ ನಾವು ಬುಕ್ ಮಾಡಿಬಿಡ್ತೀವಿ. ಹಾಗಾಗಿ ಬೆಟರ್ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದಾಗೆ ಫಸ್ಟು ನಿಮ್ಮ ಲಗೇಜಸ್ ಎಲ್ಲ ತಗೊಂಡು ನೀವು ರೈಲ್ವೆ ಸ್ಟೇಷನಿಂದ ಹೊರಗಡೆ ಬಂದರೆ ಅಲ್ಲಿ ನಿಮ್ಮನ್ನ ಯಾರು ಬಂದು ಕೇಳಲ್ಲ, ಡಿಸ್ಟರ್ಬ್ ಮಾಡಲ್ಲ. ಸೊ ಅಲ್ಲಿ ಆಲ್ರೆಡಿ ಟ್ಯಾಕ್ಸಿಗಳು ನಿಂತಿರುತ್ತೆ, ನಾವೇ ಹೋಗಿ ಅವ್ರನ್ನ ಅಪ್ರೋಚ್ ಮಾಡ್ಬೇಕಿರುತ್ತೆ, ಅಥವಾ ಯಾರಾದರೂ ಒಬ್ರು ಇಬ್ರು ಬಂದು ಅಪ್ರೋಚ್ ಮಾಡ್ತಾರೆ. ಬಟ್ ರೈಲ್ವೆ ಸ್ಟೇಷನ್ ಒಳಗಡೆ ತುಂಬಾ ಜನ ಬಂದು ನಮ್ಮನ್ನ ಸರೌಂಡ್ ಮಾಡ್ಕೊಬಿಡ್ತಾರೆ. ತುಂಬಾ ಒಂಥರ ಗಾಬರಿನೇ ಆಗ್ಬೇಕು ಆ ಥರ ಮಾಡ್ತಾರೆ. ಸುಳ್ಳು ಹೇಳ್ತಾರೆ ಅಲ್ಲಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನಿಂದ ಒಂದು 300 ಮೀಟರ್ ಅಷ್ಟೇನೆ ಇರೋದು ಮೆಟ್ರೋ ಸ್ಟೇಷನಿಗೆ. ಬಟ್ ಅವರೇ ನಾವೇನಾದ್ರು ಮೆಟ್ರೋದಲ್ಲಿ ಹೋಗ್ಬೇಕು ಅಂತ ಏನಾದ್ರು ನಾವು ಮಾತಾಡ್ಕೊಳ್ತಿರೋದನ್ನ ಕೇಳ್ಬಿಟ್ಟು ಅವ್ರು ಅಲ್ಲೇನೆ ಹೇಳ್ಬಿಡ್ತಾರೆ, ಮೆಟ್ರೋ ತುಂಬಾ ದೂರ ಇಲ್ಲಿಂದ, ಮೆಟ್ರೋನೇ ಇಲ್ಲ, ನೀವು ಹೋಗೋ ಪ್ಲೇಸಿಗೆ ಮೆಟ್ರೋನೇ ಇಲ್ಲ ಅಂತೆಲ್ಲ ಹೇಳ್ಬಿಡ್ತಾರೆ. ಸೊ ಅವ್ರ ಮಾತನ್ನ ಏನು ಕೇಳಕ್ ಹೋಗ್ಬೇಡಿ. ಇಲ್ಲ ನೀವು ಮುಂಚೆನೆ ಹೇಗೆ ನಾವು ಟ್ರಾವೆಲ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ಳಿ. ಪ್ಲ್ಯಾನ್ ಮಾಡಿಕೊಂಡು ಅದೇ ರೀತಿ ಅದಕ್ಕೆ ಫಿಕ್ಸ್ ಆಗಿ. ಮೆಟ್ರೋ ಆಲ್ಮೋಸ್ಟ್ ಎಲ್ಲ ಕಡೆ ಇದೆ, ಎಲ್ಲ ಕಡೆ ಕನೆಕ್ಟಿವಿಟಿ ಇದೆ, ಎಲ್ಲ ಟೂರಿಸ್ಟ್ ಪ್ಲೇಸ್ಗಳಿಗೂ ಮೆಟ್ರೋ ಕನೆಕ್ಟಿವಿಟಿ ಇದೆ ಡೆಲ್ಲಿನಲ್ಲಿ. ಆ್ಯಂಡ್ ಹೇಳ್ಬೇಕಂದ್ರೆ ನಾವು ಯಾವುದು ಪ್ಲೇಸ್ ಇದೆ ಆ ಪ್ಲೇಸಿಗೆ ನಿಯರ್ ಆಗೋ ಥರನೇ ಮೆಟ್ರೋ ಇದೆ. ನಾವು ಅಲ್ಲಿಂದ ರೂಮಿಗೆ ಹೊರಟ್ವಿ. ಆ್ಯಕ್ಚುಲಿ ನಮಗೆ ರೂಮು ಚೆಕ್ ಇನ್ ಟೈಮಿಂಗ್ಸ್ ಇದ್ದಿದ್ದು 11 ಗಂಟೆಗೆ. ಬಟ್ ನಾವು ತುಂಬ ಬೇಗ ಅರ್ಲಿಯಾಗಿ ಹೋಗಿದ್ವಿ. ನಾವು ಇಲ್ಲಿ 5 ಗಂಟೆಗೆ ಟ್ರೈನ್ ರೀಚ್ ಆಯಿತು. ನಾವು ಅಲ್ಲಿ ಹೊರಗಡೆ ಎಲ್ಲ ಬಂದು ಕ್ಯಾಬ್ ಎಲ್ಲ ಬುಕ್ ಮಾಡಿಕೊಂಡು ನಾವು ಹಾಲಿಡೇ ಹೋಮ್ ಹತ್ರ ಹೋಗೋಷ್ಟ್ರೊಳಗಡೆ 7 o'clock ಆಗಿತ್ತು. ಆ್ಯಂಡ್ ಹಾಲಿಡೇ ಹೋಮ್ ತುಂಬಾ ಚೆನ್ನಾಗಿತ್ತು. ಎಲ್ಲ ಅಲ್ಲಿ ಏನಂದರೆ ಎಲ್ಲ ಬಿಲ್ಡಿಂಗ್ಸು ಅಪಾರ್ಟ್ಮೆಂಟ್ಸು, ಅದು ಒಂದು ಬಿಲ್ಡಿಂಗ್ ಮಾತ್ರ ಸಪ್ರೇಟಾಗಿ ಹಾಲಿಡೇ ಹೋಮ್ ಮಾಡಿದ್ದಾರೆ. ಹಾಗಾಗಿ ಫೆಸಿಲಿಟಿ ಆಗಲಿ, ವೀವ್ ಆಗಲಿ, ವೆದರ್ ಆಗಲಿ ಎಲ್ಲ ತುಂಬ ಚೆನ್ನಾಗಿತ್ತು. ನಾವು ಅರ್ಲಿ ಹೋಗಿದ್ವಿ ಆ್ಯಂಡ್ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅಲ್ಲಿ ಬೇಗ ಕೊಡಿ ಚೆಕ್ ಇನ್ ಅಂತ. ಬಟ್ ಅದು ಸೆಂಟ್ರಲ್ ಗೌರ್ಮೆಂಟ್ ಇರೋದ್ರಿಂದ ಅವರು ಇಲ್ಲ 11ಗೆ ಕೊಡೋದು ಅಂತ ಹೇಳಿದ್ರು. ಅಲ್ಲಿವರೆಗೂ ನಾವು ಅಲ್ಲೇನೆ ಕ್ಯಾಂಟೀನ್ ಇತ್ತು, ಅಲ್ಲೇನೆ ಟೀ ಕುಡ್ಕೊಂಡು ಕಾಫಿ ಕುಡ್ಕೊಂಡು ಟಿಫನ್ ಕೂಡ ಮುಗಿಸ್ಕೊಂಡ್ವಿ. ಆ್ಯಂಡ್ ಮಕ್ಳಿಗೂ ಕೂಡ ಆಟ ಆಡೋಕ್ಕೆಲ್ಲ ಪಾರ್ಕ್ ಇತ್ತು. ಅಲ್ಲಿ ಪಾರ್ಕಲ್ಲೆಲ್ಲ ಅವರು ಕೂಡ ಆಟ ಆಡ್ತಾ ಇದ್ರು. ಹಾಗಾಗಿ ಬೇಗನೆ ಟೈಮ್ ಆಯ್ತು. ಮತ್ತೆ ಅಲ್ಲೆಲ್ಲ ಪ್ರೊಸೀಜರ್ ಎಲ್ಲ 10:30ಗೆ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು 11ಗೆ ನಮಗೆ ರೂಮ್ ಕೊಟ್ಟರು. ಬೇಗನೆ ಫ್ರೆಶ್ ಅಪ್ ಆಗಿ ನಾವು ಅಲ್ಲಿಂದ ಪ್ಲೇಸಸ್ ನೋಡಬೇಕು ಅಂತ ಹೊರಟ್ವಿ. ಅಲ್ಲೇನೆ 12 ಆಗ್ಬಿಟ್ಟಿತ್ತು. ಆ್ಯಕ್ಚುಲಿ ಹಾಫ್ ಡೇ ನಮಗೆ ಅಲ್ಲೇ ಅರ್ಧ ದಿನ ಮುಗೀತು. ಇನ್ನು ಅರ್ಧ ದಿನದಲ್ಲಿ ನಾವು ಎಷ್ಟು ನೋಡೋಕ್ಕಾಗತ್ತೆ, ಎಷ್ಟು ಕವರ್ ಮಾಡೋಕ್ಕಾಗತ್ತೆ ಅಷ್ಟು ಕವರ್ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಆ್ಯಂಡ್ ಹೇಳಿದ್ನಲ್ಲ, ಕ್ಯಾಬು ನಮಗೆ ಓಲಾ ಸರಿಯಾಗಿ ಸಿಗ್ತಾನೆ ಇರಲಿಲ್ಲ. ಆ್ಯಂಡ್ ಊಬರ್ ಕ್ಯಾಬ್ಗಳು ಅವೈಲೇಬಲ್ ಜಾಸ್ತಿ ಇದ್ವು. ಊಬರಲ್ಲಿ ಕ್ಯಾಬ್ ಬುಕ್ ಮಾಡಿಕೊಂಡು ಫಸ್ಟ್ ಪ್ಲೇಸ್ ನಾವು ಹೋಗಿದ್ದು ಬಿರ್ಲಾ ಮಂದಿರ್ಗೆ. ಬಿರ್ಲಾ ಮಂದಿರು ಶ್ರೀ ಲಕ್ಷ್ಮೀನಾರಾಯಣ ಟೆಂಪಲ್, ಹಿಂದೂ ಟೆಂಪಲ್ ಅದು. ಅದು ಮಾರ್ನಿಂಗ್ 5:30 ಇಂದ ಮಧ್ಯಾಹ್ನ 1:30ವರೆಗೂ ಇರುತ್ತೆ. ಆ್ಯಂಡ್ 2:30ಯಿಂದ ನೈಟ್ 9 ಗಂಟೆವರೆಗೂ ಇರುತ್ತೆ. ಅಲ್ಲಿ ನಾವು ಬಿರ್ಲಾ ಮಂದಿರ್ಗೆ ಹೋದ್ವಿ, ಅಲ್ಲೆಲ್ಲ ನೋಡ್ಕೊಂಡ್ವಿ. ಆಲ್ರೆಡಿ ಲೈಟಾಗಿ ಮಳೆ ಸ್ಟಾರ್ಟ್ ಆಗಿತ್ತು, ಸೋನೆ ಬರ್ತಾ ಇತ್ತು. ಅಲ್ಲಿಗೆ ಹೋದ್ವಿ. ಅಲ್ಲಿ ಬಿರ್ಲಾ ಮಂದಿರಲ್ಲಿ ಒಳಗಡೆ ಮೊಬೈಲ್ ಅಲ್ಲೋ ಇರಲ್ಲ, ಹೊರಗಡೆನೆ ಅಲ್ಲಿ ಲಾಕರ್ಸ್ ಇರುತ್ತೆ, ಫ್ರೀ ಲಾಕರ್ಸ್ ಇರುತ್ತೆ. ಸ್ಲಿಪ್ಪರು ಮತ್ತೆ ಮೊಬೈಲ್ಸ್ ಎಲ್ಲ ಅಲ್ಲೇ ಇಡಬೇಕು. ಕ್ಯಾಶ್ ಮಾತ್ರ ನಮ್ಮ ಜೊತೆಗೆ ತಗೊಂಡು ಹೋಗ್ಬೇಕು. ಮತ್ತೆ ಫುಡ್ ಐಟಮ್ಸ್ ಯಾವುದು ಒಳಗಡೆ ತಗೊಂಡು ಹೋಗೋ ಹಾಗಿಲ್ಲ. ಅಲ್ಲಿ ಹೋಗಿ ಟೆಂಪಲ್ ಎಲ್ಲ ಹೋಗಿ ಬಂದ್ವಿ. ಆ್ಯಂಡ್ ಅಲ್ಲೇ ಪಕ್ಕದಲ್ಲಿ ಆ ಬಿರ್ಲಾ ಮಂದಿರಲ್ಲಿ ಇನ್ನೊಂದು ಅಟ್ರಾಕ್ಷನ್ ಏನಂದ್ರೆ ಒಂದು ಪಾರ್ಕ್ ಇದೆ, ತುಂಬಾ ಚೆನ್ನಾಗಿದೆ. ನಾವು ಲಾಸ್ಟ್ ಬಿಫೋರ್ ಒಂದು 8 ಇಯರ್ಸ್ ಬಿಫೋರ್ ನಾವು ಹೋಗಿ, ನಾನು ಮತ್ತೆ ಹಸ್ಬೆಂಡ್ ಹೋಗಿದ್ವಿ ಡೆಲ್ಲಿಗೆ. ಅವಾಗ ನಾವು ಪಾರ್ಕ್ ನೋಡ್ಕೊ ಬಂದಿದ್ವಿ, ತುಂಬಾ ಚೆನ್ನಾಗಿತ್ತು. ಈಗ ನಮ್ಗೆ ಆಲ್ರೆಡಿ ಮಧ್ಯಾಹ್ನ ಆಗ್ಬಿಟ್ಟಿದ್ರಿಂದ ಸೊ ನಾವು ಪಾರ್ಕಿಗೆ ಹೋಗ್ಲಿಲ್ಲ. ಅಲ್ಲಿ ಹೊರಗಡೆ ಬಂದು ಮೊಬೈಲ್ ಕಲೆಕ್ಟ್ ಮಾಡ್ಕೊಂಡು, ಸ್ಲಿಪ್ಪರ್ ಕಲೆಕ್ಟ್ ಮಾಡ್ಕೊಂಡು ಆಮೇಲೆ ನೀವು ಪಾರ್ಕಿಗೆ ಇನ್ನೊಂದು ಎಂಟ್ರಿ ಇದೆ, ಅಲ್ಲಿಂದ ಹೋಗ್ಬಹುದು. ಆ್ಯಂಡ್ ನಾವು ಬಿರ್ಲಾ ಮಂದಿರ್ನ ನೋಡ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಹೋಗಿದ್ದು ನಾವು ಜಂತರ್ ಮಂತರ್ಗೆ. ಜಂತರ್ ಮಂತರ್ಗೆ ಹೋದ್ವಿ. ಅಲ್ಲಿ ಎಂಟ್ರಿ ಫೀಸ್ ಇದೆ. ಇಲ್ಲಿ 15 ಇಯರ್ಸ್ ವರ್ಗುನು ಫ್ರೀ ಎಂಟ್ರಿ ಇರುತ್ತೆ. 15 ಇಯರ್ಸ್ ಮೇಲ್ಪಟ್ಟವ್ರಿಗೆ ಎಂಟ್ರಿ ಫೀಸ್ ಇರುತ್ತೆ. ಇಂಡಿಯನ್ಸ್ಗೆ 25 ರುಪೀಸ್ ಇರುತ್ತೆ ಆ್ಯಂಡ್ ಫಾರಿನರ್ಸ್ಗೆ 300 ಇರುತ್ತೆ. ಟೈಮಿಂಗ್ಸ್ ಬಂದು ಜಂತರ್ ಮಂತರ್ದು ಸನ್ರೈಸ್ ಟು ಸನ್ಸೆಟ್ ಅಂತ ಇರುತ್ತೆ. ತುಂಬಾ ಕಡೆ ಅಲ್ಲಿ ಟೈಮಿಂಗ್ಸ್ ಇದೇ ತರ ಇರುತ್ತೆ, ಸನ್ರೈಸ್ ಟು ಸನ್ಸೆಟ್ ಅಂತ. ಸೊ ಅಲ್ಲಿ ಜಂತರ್ ಮಂತರ್ಗೆ ನಾವು ರೀಚ್ ಆದ್ವಿ. ಬಟ್ ಅಲ್ಲಿ ಹೋದಾಗ ಸ್ವಲ್ಪ ಮಳೆ ಜಾಸ್ತಿನೇ ಇತ್ತು, ಕ್ರೌಡ್ ಇರ್ಲಿಲ್ಲ, ಚೆನ್ನಾಗಿತ್ತು. ಬಟ್ ಮಳೆ ಜಾಸ್ತಿ ಬರ್ತಾ ಇತ್ತು. ಮಳೆ ಇರ್ಲಿಲ್ಲ ಅಂದಿದ್ರೆ ಇನ್ನ ಮಕ್ಕಳು ಚೆನ್ನಾಗಿ ಎಂಜಾಯ್ ಮಾಡೋರು. ಮಳೆನಲ್ಲೂ ಎಂಜಾಯ್ ಮಾಡಿದ್ವಿ. ಇದು janthar manthar ಏನಂತ ಅಂದ್ರೆ 1724 ಅಲ್ಲಿ ಮಹಾರಾಜ ಜೈಸಿಂಗ್ ಅನ್ನೋರು, ಜೈಪುರ್ನ ರಾಜ ಅವರು ಕ್ಯಾಲೆಂಡರ್ ಬಗ್ಗೆ, ಆಸ್ಟ್ರೋನಮಿ ಬಗ್ಗೆ, ಮತ್ತೆ ಟೈಮ್ ಮೆಷರ್ಮೆಂಟ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋದಕ್ಕೆ ಅಂತ ಈ ಜಂತರ್ ಮಂತರ್ನ ಅವರು ಕಟ್ಸಿದ್ದು.
janthar manthar ನೋಡ್ಕೊಂಡು ನಾವು ನೆಕ್ಸ್ಟು ಹೊರಟಿದ್ದು ಗುರುದ್ವಾರಕ್ಕೆ. ಇಲ್ಲಿ ಎಲ್ಲ ಅಕ್ಕಪಕ್ಕನೇ ಇದೆ, Birla temple and Jantar Mantar, Gurudwara, Purana Qila ಎಲ್ಲ ಆಲ್ಮೋಸ್ಟ್ ಪಕ್ಕ ಪಕ್ಕನೇ ಇದೆ. janthar manthar ನೋಡ್ಕೊಂಡು ಗುರುದ್ವಾರಕ್ಕೆ ಹೋದ್ವಿ. ಇದನ್ನ ಆಕ್ಚುಲಿ ಗುರುದ್ವಾರ ಬಾಂಗ್ಲಾ ಸಾಹಿಬ್ ಅಂತ ಕರೀತಾರೆ. ಇದು ಸಿಖ್ ಧರ್ಮದ ಒಂದು ಪುಣ್ಯಕ್ಷೇತ್ರ. ಈ ಗುರುದ್ವಾರ ಫಸ್ಟ್ ಬಂದು ಒಂದು ಪ್ಯಾಲೇಸ್ ಆಗಿತ್ತಂತೆ. ಅಂಡ್ ಅದಾದ್ಮೇಲೆ 8ನೇ ಸಿಖ್ ಗುರು ಗುರು ಹರಿಕೃಷ್ಣನ್ ಅವರಿಗೆ ಸಮರ್ಪಣೆ ಮಾಡೋಕ್ಕೋಸ್ಕರ ಇದನ್ನ ಗುರುದ್ವಾರ ಅಂತ ಮಾಡಿದ್ರಂತೆ. ಇಲ್ಲಿ ಮೇನ್ ಅಟ್ರಾಕ್ಷನ್ ಏನಪ್ಪಾ ಅಂತ ಅಂದ್ರೆ ಅಲ್ಲಿ ಟೆಂಪಲ್ ಒಳಗಡೆ ಒಂದು ಮಧ್ಯದಲ್ಲಿ ಸರೋವರ ಇದೆ. ಆ ಸಿಟಿ ಮಧ್ಯದಲ್ಲಿ ಸೆಂಟ್ರಲ್ಲಿ ಒಂದು ಸರೋವರ ಇರೋದು ಒಂದು ಚೆನ್ನಾಗಿದೆ, ಅದು ಅಟ್ರಾಕ್ಷನ್ ಆಗಿದೆ. ಇಲ್ಲಿ ಭಕ್ತಾದಿಗಳು ಬರೋರ್ಗೆ ಅಲ್ಲಿ ಸ್ಟೇ ಮಾಡೋದಕ್ಕೆ ಅಂತ ಕಾರಿಡಾರ್ಸ್ ಮಾಡಿದ್ದಾರೆ. ಅವರು ಅಲ್ಲಿ ಆ ಸರೋವರದಲ್ಲೆಲ್ಲ ಸ್ನಾನ ಮಾಡ್ತಾರೆ. ತುಂಬಾ ಪುಣ್ಯಕ್ಷೇತ್ರ ಅಂತ ಹೇಳಿ ಅಲ್ಲಿ ಸ್ನಾನ ಮಾಡೋದು ತುಂಬಾ ಪುಣ್ಯ ಅಂತ ಹೇಳ್ತಾರೆ. ಅಂಡ್ ಇನ್ನೊಂದೇನಂದ್ರೆ ಅಲ್ಲಿ ಬಂಗಾರದ ಗುಮ್ಮಟ ಇದೆ ಮೇಲ್ಗಡೆ, ಟೆಂಪಲ್ ಮೇಲ್ಗಡೆ, ಅದು ಒಂದು ತುಂಬಾ ಚೆನ್ನಾಗಿದೆ. ಅಂಡ್ ಇದೊಂದು ಪ್ಲೇಸ್ ಅಲ್ಲಿ ನಮ್ಗೆ ಫ್ರೀ ಆಗಿ ಊಟ ಸಿಗುತ್ತೆ. ಅಂಡ್ ಈ ಟೆಂಪಲ್ 24 ಅವರ್ಸ್ ಓಪನ್ ಇರುತ್ತೆ. ಊಟ ಇಲ್ಲಿ ಏನಂದ್ರೆ ಎಲ್ಲಾ ಟೆಂಪಲ್ಸ್ ಅಲ್ಲೂ ಈ ನಮ್ಮ ಕರ್ನಾಟಕ ಸೈಡ್ ತರ ಎಲ್ಲಾ ಕಡೆನೂ ಊಟ ಕೊಡಲ್ಲ.
ಟೆಂಪಲ್ಗಳಾದ್ರೂ ಕೂಡ ಇಲ್ಲಿ ಊಟ ಇರಲ್ಲ. ಇಲ್ಲಿ ಮಾತ್ರ ಗುರುದ್ವಾರದಲ್ಲಿ ಮಾತ್ರ ಫ್ರೀ ಊಟ ಇರುತ್ತೆ. ಅದು ಊಟ ಕೊಡೋ ಪ್ಲೇಸ್ ಅನ್ನ ಇವರು ಲಂಗರ್ ಹಾಲ್ ಅಂತ ಕರೀತಾರೆ. ಅಂಡ್ ಇಲ್ಲಿ ಇನ್ನೊಂದು ಏನು ಪಾಯಿಂಟ್ ಅಂದ್ರೆ, ಇಲ್ಲಿ ಈ ಸ್ಲಿಪ್ಪರ್ ಬಿಡೋ ಕಡೆ, ಸ್ಲಿಪ್ಪರ್ ಸ್ಟ್ಯಾಂಡ್ ಅಲ್ಲಿ ಅಥವಾ ಟೆಂಪಲ್ ಒಳಗಡೆ ಅಲ್ಲಿ ಪ್ರಸಾದ ಕೊಡೋ ಕಡೆ, ಊಟ ಕೊಡೋ ಕಡೆ ಎಲ್ಲ ಅಲ್ಲಿ ಏನು ಕೆಲಸ ಮಾಡ್ತಿರ್ತಾರೆ ಅವ್ರು ಯಾರು ಇಲ್ಲಿ ಏನು ಸ್ಯಾಲ್ರಿಗೆ ಬಂದು ಕೆಲಸ ಮಾಡ್ತಿರೋರಲ್ಲ. ಇವರೆಲ್ಲ ಚೆನ್ನಾಗಿ ತುಂಬಾನೇ ಒಳ್ಳೊಳ್ಳೆ ಹೈ ಪೊಸಿಷನ್ ಅಲ್ಲಿರೋ ವ್ಯಕ್ತಿಗಳೇನೆ. ಅವರು ಈ ಟೆಂಪಲ್ ಅಲ್ಲಿ ಸೇವೆ ಮಾಡ್ಬೇಕು ಅನ್ನೋ ಮನೋಭಾವದಿಂದ ಬಂದು ಇಲ್ಲಿ ಇದನ್ನ ಸೇವೆ ರೂಪದಲ್ಲಿ ಮಾಡ್ತಿರ್ತಾರೆ. ಅಂಡ್ ಇಲ್ಲಿ ಚೆಕಿಂಗ್ ಆ ತರ ಏನಿರಲ್ಲ, ಮೊಬೈಲ್ ಎಲ್ಲ ಬಿಡ್ತಾರೆ, ಬಟ್ ವಿಡಿಯೋಗ್ರಫಿ ಇಲ್ಲ, ವಿಡಿಯೋ ಮಾಡೋ ಹಾಗಿಲ್ಲ. ತುಂಬಾನೇ ಅಲ್ಲಿ ಸ್ಟ್ರಿಕ್ಟ್ ಇರ್ತಾರೆ. ವಿಡಿಯೋ ಏನಾದ್ರೂ ಫೋಟೋ ಕ್ಲಿಕ್ ಮಾಡ್ಕೊಳಕ್ ಹೋದ್ರೆ ಬೈತಾರೆ. ಅಂಡ್ ನಾನು ಸ್ಟಾರ್ಟಿಂಗ್ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳಕ್ಕೆ ಅಂತ ಹೋಗ್ತಿದ್ದೆ, ಅಲ್ಲೂ ಕೂಡ ವಿಡಿಯೋ ಮಾಡಬೇಡಿ ಅಂತಾನೆ ಹೇಳಿದ್ರು. ಇನ್ನೊಂದೇನಂದ್ರೆ, ಈ ಟೆಂಪಲ್ ಎಂಟ್ರಿ ಆಗ್ತಿದ್ದಾಗೇನೆ ಎಲ್ರೂ ತಲೆಗೆ ಟೋಪಿ ಅಥವಾ ಅದೇನೋ ಸ್ಕಾರ್ಫ್ ತರ ಇರುತ್ತೆ, ಅದನ್ನ ಕಟ್ಕೊಳ್ಳೇಬೇಕು. ಹೆಣ್ಮಕ್ಳು ವೇಲಿದ್ರೆ ವೇಲ್ ಹಾಕೋಬೇಕು ಅಥವಾ ಸೆರಗ್ ಹಾಕೋಬೇಕು ತಲೆ ಮೇಲೆ. ಗಂಡ್ ಮಕ್ಳು ಚಿಕ್ಕ ಮಗು ಆದ್ರೂ ಅಷ್ಟೇನೆ, ಪುಟ್ಟ ಮಗು, ಎಷ್ಟೇ ಚಿಕ್ಕ ಮಗು ಆದ್ರೂ ಅಷ್ಟೇನೆ, ತಲೆಗೆ ಅವರು ಅದೊಂದು ಕರ್ಚೀಫ್ ತರ ಇಟ್ಟಿರ್ತಾರೆ, ಅಲ್ಲೇ ಇಟ್ಟಿರ್ತಾರೆ. ಅದನ್ನಾದ್ರೂ ಕಟ್ಕೊಳ್ಬೋದು ಅಥವಾ ನಮ್ಮ ಹತ್ರ ಇದ್ರೆ ನಮ್ಮ ಹತ್ರ ಇರೋದನ್ನಾದ್ರೂ ಕಟ್ಕೊಳ್ಬೋದು. ಬಟ್ ತಲೆನ ಕವರ್ ಮಾಡಿರ್ಲೇಬೇಕು. ನಾವೇನಾದ್ರೂ ವೇಲ್ ಹಾಕೊಂಡಿರ್ತೀವಿ, ಅಲ್ಲಿ ಒಳಗಡೆ ಹೋಗ್ವಾಗ ಜಸ್ಟ್ ಸ್ವಲ್ಪ ಹಿಂದೆ ಜರುಗಿದ್ರುನು ಬಂದು ಅಲ್ಲಿರೋರು ಬಂದು ಹೇಳ್ತಾರೆ, ತಲೆ ಮೇಲೆ ದುಪ್ಪಟ್ಟ ಹಾಕೊಳ್ಳಿ ಹಾಕೊಳ್ಳಿ, ತಲೆ ಕವರ್ ಮಾಡ್ಕೊಳ್ಳಿ ಅಂತ. ಅಂಡ್ ಇನ್ನೊಂದು ಪಾಯಿಂಟ್, ಊಟ ಮಾಡ್ಬೇಕಾದ್ರೆ ಅಲ್ಲಿ ಸಾಮಾನ್ಯ ಚಪಾತಿ ಸರ್ವ್ ಮಾಡ್ತಿರ್ತಾರೆ. ಆ ಚಪಾತಿನ ನಾವು ಎರಡು ಕೈನ ಮೇಲೆ ಮಾಡಿ ಇಸ್ಕೊಳ್ಳೋ ತರ, ಪ್ರಸಾದ ಇಸ್ಕೊಳ್ಳೋ ತರ ಇಸ್ಕೋಬೇಕು. ಕೆಳಗಡೆ ಕೂತಿರ್ತೀವಿ, ಅವರು ಬಡಿಸ್ಕೊಂಡು ಹೋಗ್ತಿರ್ತಾರೆ, ಎಲ್ಲಾನು ಪ್ಲೇಟಿಗೆ ಬಡಿಸ್ತಾರೆ. ಬಟ್ ಚಪಾತಿ ಮಾತ್ರ ನಾವು ಕೈಗೇನೆ ಎರಡು ಕೈನ ನೀಡಿ ಪ್ರಸಾದ ಇಸ್ಕೊಳ್ಳೋ ತರ ಇಸ್ಕೋಬೇಕು. ಅಲ್ಲಿ ಅದು ಅವ್ರದ್ದು ಸಂಪ್ರದಾಯ ಅಂತೆ. ಸ್ಟಾರ್ಟಿಂಗ್ ಫಸ್ಟ್ ನಾವು 8 ಇಯರ್ಸ್ ಬ್ಯಾಕ್ ಹೋದಾಗ್ಲೇನೆ ನಮ್ಗೆ ಇದು ಗೊತ್ತಾಗಿತ್ತು. ನಾನು ಊಟಕ್ಕೆ ಕೂತಿದ್ದಾಗ ಒಂದ್ಸಲ ನನ್ ದುಪ್ಪಟ್ಟ ಸ್ವಲ್ಪ ಜಾರಿತ್ತು. ಆ ಮೂಮೆಂಟ್ಗೆನೆ ವಿತಿನ್ 5 ಸೆಕೆಂಡ್ಸ್ ಅಲ್ಲಿದ್ದವ್ರು ಬಂದು ದುಪ್ಪಟ್ಟ ಕವರ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಮಗ್ ಗೊತ್ತಿರ್ಲಿಲ್ಲ. ಅಂಡ್ ನಾವು ಚಪಾತಿನ ಒಂದೇ ಕೈಯಲ್ಲಿ ಇಸ್ಕೊಳಕ್ ಹೋದ್ವಿ. ಆವಾಗ್ಲೂ ಕೂಡ ಹೇಳೋರು, ಎರಡು ಕೈ ಬಳಸಿ ಇಸ್ಕೊಳ್ಳಿ, ಇದು ಪ್ರಸಾದ. ಒಂದೊಂದ್ಸಲ ಇದೆಲ್ಲ ನೋಡಿದಾಗ ನಮ್ಗೆ ಹೊಸ್ದಲ್ವಾ, ಸೊ ಹಂಗಾಗಿ ಬೇಜಾರ್ ಅನ್ಸುತ್ತೆ. ಬಟ್ ಅಲ್ಲಿ ಅವ್ರದ್ದು ಅದು ಸಂಪ್ರದಾಯ, ನಾವ್ ಅವ್ರ ಪ್ಲೇಸಿಗೆ ಹೋದಾಗ ಅದನ್ನ ಫಾಲೋ ಮಾಡ್ಲೇಬೇಕಾಗತ್ತೆ. ಅಂಡ್ ಇನ್ನೊಂದು ಇಲ್ಲಿ ಖುಷಿಯಾಗಿದ್ದೇನಂದ್ರೆ, ನಮ್ಗೆ ಗುರುದ್ವಾರದಲ್ಲಿ ಕನ್ನಡದವರು ಸಿಕ್ಕಿದ್ರು. ಕನ್ನಡದ ಆಲ್ಮೋಸ್ಟ್ ಎಲ್ಲಾ ಕಡೆ ನಮ್ಗೆ ಕನ್ನಡದವರು ಒಂದಿಬ್ರು ಇಬ್ರು ಮೂರ್ ಜನ ಫ್ಯಾಮಿಲೀಸ್ ಸಿಗ್ತಾನೆ ಇದ್ರು. ಇಲ್ಲಿ ನಮ್ಗೆ ನಮ್ಮ ಕರ್ನಾಟಕದ ಸೈಡ್ ಸೇಲಂ ಕಡೆಯವರು ಸ್ಕೂಲ್ ಮಕ್ಕಳು ಟ್ರಿಪ್ಪಿಗೆ ಅಂತ ಬಂದಿದ್ರು. ಆ ಮಕ್ಳಿಗೂ ಸೇಮ್ ಏನಾಯ್ತಂದ್ರೆ ನಮ್ ತರಾನೇ ಫಸ್ಟ್ ಟೈಮ್ ಅವರು ಗುರುದ್ವಾರಕ್ಕೆ ಬಂದಿದ್ದು. ಅಲ್ಲಿ ಊಟಕ್ಕೆ ಕೂತಾಗ ಅವ್ರಿಗೆ ಚಪಾತಿನ ಆ ತರ ಇಸ್ಕೋಬೇಕು ಅಂತ ಗೊತ್ತಿರ್ಲಿಲ್ಲ, ಅದು ಒಂದು ಕಷ್ಟ ಆಗ್ತಿತ್ತು. ಮತ್ತೆ ಹೆಣ್ಮಕ್ಳಿಗೆ ಅದು ದುಪ್ಪಟ್ಟ ಬಿದ್ದೋಗ್ತಾ ಇತ್ತು, ಅವ್ರಿಗೆ ಗೊತ್ತಿರ್ಲಿಲ್ಲ ಅದು ಕಂಪಲ್ಸರಿ ಕವರ್ ಮಾಡ್ಕೋಬೇಕು ಅಂತ. ಅವ್ರು ಬಂದು ಬಂದು ಹೇಳ್ತಾನೆ ಇದ್ರು ಕವರ್ ಮಾಡ್ಕೊಳ್ಳಿ ಕವರ್ ಮಾಡ್ಕೊಳ್ಳಿ ಅಂತ. ಅವರು ಕೂಡ ಪರಿಚಯ ಆದ್ರು, ಖುಷಿ ಆಯ್ತು. ನಮ್ ಕನ್ನಡದ ಮಾತು ಕೇಳಕ್ಕೆ ಚಂದ. ಅದ್ರಲ್ಲೂ 3 days ಇಂದ ಹಿಂದಿನೇ ಎಲ್ಲಾ ಕಡೆ ಹಿಂದಿನೇ ಕೇಳಿ ಕೇಳಿ ಮಧ್ಯದಲ್ಲಿ ಒಂದ್ ಕನ್ನಡ ವರ್ಡ್ ಕೇಳ್ತಿದ್ದ ಹಾಗೆ ಯಾರು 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 ಅಂತ ಹುಡುಕಿ ಹೋಗಿ ಮಾತಾಡ್ಸಿದ್ವಿ. ತುಂಬಾ ಖುಷಿ ಆಯ್ತು. ಟೀಚರ್ಸು ಮಕ್ಳನ್ನ ಕರ್ಕೊ ಬಂದಿದ್ರು ಡೆಲ್ಲಿ ಎಲ್ಲ ನೋಡಕ್ಕೆ ಅಂತ. ಅವರು ಅವತ್ತೇನೆ ಬಂದಿದ್ರು. ಖುಷಿ ಆಯ್ತು, ಅವ್ರಿಗೂ ಖುಷಿ ಆಯ್ತು ನಮ್ಮನ್ನ ನೋಡಿ, ನಮಗೂ ಕೂಡ ಅವ್ರನ್ನ ಮಾತಾಡ್ಸಿದ್ದು ಸಿಕ್ಕಿದ್ದು ಖುಷಿ ಆಯ್ತು. ನಾವಲ್ಲಿ ಊಟ ಎಲ್ಲ ಮಾಡ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಹೋಗಿದ್ದು Purana quilla. Purana quilla ಅಂತ ಹೇಳ್ತಾರೆ. ಇದು ಬಂದು ಡೆಲ್ಲಿಯ ಝೂ ಹತ್ರನೇ ಇದೆ. ಅಕ್ಕಪಕ್ಕ ಡೆಲ್ಲಿ ಝೂ ಮತ್ತೆ ಇದು Purana quilla ಎರಡು ಪಕ್ಕ ಪಕ್ಕನೇ ಇದೆ. ನೀವು ಹೋದ್ರೆ ಎರಡನ್ನು ಅರ್ಲಿ ಮಾರ್ನಿಂಗ್ ಹೋದ್ರೆ ಎರಡನ್ನೂ ಕವರ್ ಮಾಡ್ಕೊಂಡು ಬರ್ಬೋದು. ನಾವು ಝೂಗೆ ಹೋಗ್ಲಿಲ್ಲ, ಯಾಕಂದ್ರೆ ಆಲ್ರೆಡಿ ಈವ್ನಿಂಗ್ ಆಗ್ತಾ ಬಂದಿತ್ತು. ಇದು ಪುರಾಣ ಕಿಲ್ಲಾನೇ ತುಂಬಾ ದೊಡ್ಡದಿದೆ, ಇದನ್ನ ಕವರ್ ಮಾಡೋಕೆ ತುಂಬಾ ಟೈಮ್ ಬೇಕಾಗತ್ತೆ. ಹಾಗಾಗಿ ನಾವು ಝೂ ಲೇಟ್ ಆಗುತ್ತೆ ಅಂತ ಝೂಗೆ ಹೋಗ್ಲಿಲ್ಲ, ಡೈರೆಕ್ಟ್ ಪುರಾಣ ಕಿಲ್ಲಾಗೆ ಹೋದ್ವಿ. Purana quilla ಅಂತ ಅಂದ್ರೆ it means old fort, ಹಳೇ ಕೋಟೆ ಅಂತ ಹೇಳಿ. ತುಂಬಾ ಹಳೇ ಕೋಟೆ ಇದು ಡೆಲ್ಲಿನಲ್ಲಿ, ಅದನ್ನ Purana quilla ಅಂತ ಕರೀತಾರೆ. ಇದರ ಟೈಮಿಂಗ್ಸ್ ಬಂದು ಮಾರ್ನಿಂಗ್ 7 ಇಂದ ಈವ್ನಿಂಗ್ 5 o'clock ವರೆಗೂ ಇರುತ್ತೆ. ಇಲ್ಲಿನೂ ಕೂಡ ಎಂಟ್ರಿ ಫೀಸ್ ಇದೆ. ಇಂಡಿಯನ್ಸ್ಗೆ 30 ರುಪೀಸ್ ಇರುತ್ತೆ ಆ್ಯಂಡ್ ಫಾರಿನರ್ಸ್ಗೆ 300 ಇರುತ್ತೆ. ಆ್ಯಂಡ್ ಮೊಬೈಲ್ ಅಲೋ ಇದೆ, ಬಟ್ ಮೊಬೈಲ್ ಸ್ಟಿಕ್ ಆಗಲಿ ಅಥವಾ ದೊಡ್ಡ ದೊಡ್ಡ ಕ್ಯಾಮ್ರಾಗಳು ಆ ಥರದ್ದೆಲ್ಲ ಅಲೋ ಇಲ್ಲ. ಆ್ಯಂಡ್ ನಾವು ವಿಡಿಯೋಗ್ರಫಿ ಮಾಡಲೇಬೇಕಂತ ಅಂದರೆ ಫೋಟೋಗ್ರಫಿ ವಿಡಿಯೋಗ್ರಫಿ ದೊಡ್ಡ ದೊಡ್ಡ ಕ್ಯಾಮ್ರಾದಲ್ಲಿ ಮಾಡ್ತೀನಿ ಅಂದರೆ ಅದಕ್ಕೂ ಸಪ್ರೇಟ್ ಅಮೌಂಟ್ ಇರುತ್ತೆ. ಅದನ್ನ ಪೇ ಮಾಡಿ ನಾವು ಕ್ಯಾಮ್ರಾನ ಒಳಗಡೆ ತೊಗೊಂಡೋಗಿ ವಿಡಿಯೋ ಶೂಟ್ ಮಾಡ್ಕೋಬಹುದು. ನಂದು ಸೆಲ್ಫಿ ಸ್ಟಿಕ್ಕು ನನ್ನ ಬ್ಯಾಗಲ್ಲಿ ಇತ್ತು, ಸೊ ಅದನ್ನು ಅವರು ಕಲೆಕ್ಟ್ ಮಾಡಿಕೊಂಡ್ರು. ಬಟ್ ನಮ್ಮ ಜೊತೆ ನಮ್ಮ ಇನ್ನೊಬ್ರು ಬಂದಿದ್ದವ್ರದ್ದು ಜೋಬಲ್ಲಿತ್ತು, ಹಾಗಾಗಿ ಅದು ಅವ್ರ ಚೆಕಿಂಗಲ್ಲಿ ಗೊತ್ತಾಗ್ಲಿಲ್ಲ, ಅವ್ರು ಒಳಗಡೆ ತಂದಿದ್ರು. ಫುಡ್ ಐಟಮ್ಸ್ ಎಲ್ಲ ತುಂಬಾನೇ ಸ್ಟ್ರಿಕ್ಟಾಗಿ ಅಲೋ ಮಾಡಲ್ಲ ಒಳಗಡೆ. ಏನೇ ಚಿಕ್ಕ ಪುಟ್ಟ ಬಿಸ್ಕೆಟ್ಸ್ ಇದೆ ಪಾಪುಗಳಿಗೆ ಅಂದ್ರೂ ಕೂಡ ಅವರು ಒಳಗಡೆ ಬಿಡಲ್ಲ, ಅದನ್ನೆಲ್ಲ ಅಲ್ಲೇ ಇಡುತ್ತಾರೆ. ಫುಡ್ ಐಟಮ್ಸ್ನೆಲ್ಲ ಯಾರು ಕೂಡ ಆಲ್ಮೋಸ್ಟ್ ತಗೊಂಡು ಹೋಗ್ಬೇಡಿ. ಆ್ಯಂಡ್ ಇಲ್ಲಿ ಸೌಂಡ್ ಮತ್ತೆ ಲೈಟ್ ಶೋ ಕೂಡ ಇದೆ ಆ್ಯಂಡ್ ಬೋಟಿಂಗ್ ಕೂಡ ಇದೆ ಅಂತೆ. ನಾವು ಅಲ್ಲಿಗೆ ಬೋಟಿಂಗ್ಗಾಗಲಿ ಲೈಟ್ ಶೋಗಾಗಲಿ ನಾವು ಹೋಗೋಕ್ಕಾಗಲಿಲ್ಲ. ನಾವು ಎಷ್ಟಾಗುತ್ತೆ ಅಷ್ಟು ಸರೌಂಡಿಂಗ್ಸ್ನ ನೋಡ್ಕೊಂಡ್ವಿ. ಮಕ್ಕಳೆಲ್ಲ ಇದ್ದಿದ್ರಿಂದ, ಏಜ್ ಆಗಿರೋದಿದ್ರಿಂದ ಇದು Purana quilla ನೋಡಿಕೊಂಡು ಆ್ಯಂಡ್ ನಾವು ಊಟ ಮಾಡಿಕೊಂಡು ನಾವು ರಿಟರ್ನ್ ರೂಮಿಗೆ ಹೋದ್ವಿ.
ಇದಾಗಿತ್ತು ನಮ್ಮ ಮೂರನೇ ದಿನದ ಟ್ರಿಪ್. ಆ್ಯಂಡ್ ಮೂರನೇ ದಿನ ನಾವು ಡೆಲ್ಲಿನಲ್ಲಿ ಇಷ್ಟು ಪ್ಲೇಸಸ್ನ ಕವರ್ ಮಾಡಿದ್ವಿ. ಆ್ಯಂಡ್ ನೆಕ್ಸ್ಟ್ ಡೇ ನಾಲ್ಕನೇ ದಿನ ಕೂಡ ಪೂರ್ತಿ ಡೆಲ್ಲಿನಲ್ಲೇ ನಾವು ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ನೆಕ್ಸ್ಟ್ ಡೇ ನಾವು ಏನೇನೆಲ್ಲ ಪ್ಲೇಸ್ ನೋಡಿದ್ವಿ, ಎಲ್ಲೆಲ್ಲಿಗೆಲ್ಲ ಹೋಗಿದ್ವಿ, ಅದ್ರ ಬಗ್ಗೆ ಮಾಹಿತಿನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನ್ ಅನ್ನಿಸ್ತು, ವಿಡಿಯೋ ಇಷ್ಟ ಆಯ್ತಾ, ಇನ್ಫಾರ್ಮೇಶನ್ ಅನ್ನಿಸ್ತಾ ಇಲ್ವಾ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ thank you. ಯಾರಿಗೆಲ್ಲ ಶೇರ್ ಮಾಡಬೇಕು ನಿಮಗೆ ಗೊತ್ತೇ ಇದೆ, ಶೇರ್ ಮಾಡಿ. ಮತ್ತೆ ಸಿಗೋಣ.